ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರೂ ನಮಸ್ಕಾರಗಳು. Swami Vivekananda Study Centerಗೆ welcome ಮಾಡುತ್ತಾ, ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಸ್ನೇಹಿತರೆ, ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ ಅನ್ನ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ 6ನೇ ತರಗತಿಯ ಗಣಿತಕ್ಕೆ ಗಣಿತ ಪ್ರಕಾಶನ ಅನ್ನುವಂತಹ ವಿಚಾರಕ್ಕೆ ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನ ನಾವು ಮಾಡ್ತಾ ಇದ್ದೇವೆ. ಸೊ ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ ಸೊ ಮೂರನೇ ಸಂಖ್ಯೆಗಳ ಆಟ ಅನ್ನುವಂಥ ಟಾಪಿಕ್ ಇದೆ ಅಲ್ರಿ. ಸೊ ಅದರಲ್ಲಿ ಬರ್ತಕ್ಕಂಥ ಒಂದು ಮೋಸ್ಟ್ ಬ್ಯೂಟಿಫುಲ್ ಆಗಿರ್ತಕ್ಕಂಥ ನಂಬರ್ ಬಗ್ಗೆ, ಒಂದು ಮ್ಯಾಜಿಕ್ ನಂಬರ್ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಸಂಖ್ಯೆಗಳ ಆಟ ಅನ್ನುವಂಥ ಟಾಪಿಕ್ ಇದೆ. ರೈಟ್? ಈ ಸಂಖ್ಯೆಗಳ ಅನ್ನುವಂಥ ಟಾಪಿಕ್ ಇದೆ ಅಲ್ರಿ. ಸೊ ಇದರಲ್ಲೇ ಬರ್ತಕ್ಕಂಥ ಒಂದು ಮ್ಯಾಜಿಕ್ ನಂಬರ್ ಯಾವ್ದಪ್ಪ ಅಂದ್ರೆ, ಸೊ that is Kaprekar ಸಂಖ್ಯೆ ಅಂತ ನಾವು ಕರಿತಾ ಇದ್ದಾವೆ. ಸೊ ನೆನ್ಪಿಟ್ಕೊಳ್ಳಿ. ಆದ್ಮೇಲೆ ಕಪ್ರೇಕರ್ ಸಂಖ್ಯೆ ಅಂದ್ರೆ ಕನ್ಫ್ಯೂಷನ್ ಆಗ್ಲಿಕ್ಕೆ ಹೋಗ್ಬೇಡ್ರಿ. ಸೊ ಇವರೊಬ್ರು ಶಿಕ್ಷಕರು, ವೆರಿ ಇಂಟ್ರೆಸ್ಟಿಂಗ್ ಗಣಿತ ಶಿಕ್ಷಕರು. ಅದರಲ್ಲಿ ಇನ್ನೊಂದೇನಪ್ಪಾ ಅಂತಂದ್ರ, ಸೊ ಸರ್ಕಾರಿ ಶಾಲಾ ಶಿಕ್ಷಕರಾಗಿದ್ರು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಸರ್ಕಾರಿ ಶಾಲಾ ಶಿಕ್ಷಕರಾಗಿದ್ರು. ಅದಲ್ಲದೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರ, ಸೊ ಇವರು ಗಣಿತ ಶಿಕ್ಷಕರಾಗಿದ್ರು. ತಮ್ಮ ಬಿಡುವಿನ ಸಮಯದಲ್ಲಿ ವಿವಿಧ ಸಂಖ್ಯಾ ವಿನ್ಯಾಸಗಳನ್ನ ರೆಡಿ ಮಾಡ್ತಿದ್ರು ಅನ್ನೋದನ್ನ ನೋಡ್ತಾ ಇದ್ದಾವೆ. ಸೊ ಇವರ ಒಂದು ಜನನವನ್ನ ನೋಡೋದಾದ್ರೆ 1905ರಲ್ಲಿ ಜನಿಸ್ತಾ ಇದ್ದಾರೆ. ನಂತರ ಮರಣ 1986ರಲ್ಲಿ ಮರಣವನ್ನ ಹೊಂದುತ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಸೊ ಯಾರಿದು BR Kaprekar ಅಂತ ನಾವು ಕರಿತಾ ಇದ್ದೇವೆ. ಸೊ ಸರ್ಕಾರಿ ಶಾಲಾ ಶಿಕ್ಷಕರು ದೇವಳಲ್ಲಿ ಅಂತ ನಾವು ಕರಿತಾ ಇದ್ದೇವೆ. ದೇವಳಲ್ಲಿ ಅಥವಾ ದೇವಳಹಳ್ಳಿ ಅಂತ ನಾವು ಕರಿತಾ ಇದ್ದೇವೆ. ಸೊ ಮಹಾರಾಷ್ಟ್ರದಲ್ಲಿ ಬರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ದೇವಳಲ್ಲಿ ಮಹಾರಾಷ್ಟ್ರ. ಸೊ ಮಹಾರಾಷ್ಟ್ರದ ಒಂದು ಸರ್ಕಾರಿ ಶಾಲಾ ಶಿಕ್ಷಕರಾಗಿ ಸೊ ಕಾರ್ಯವನ್ನ ನಿರ್ವಹಿಸ್ತಿರೋರು ಯಾರಪ್ಪ ಅಂದ್ರ, ನಿರ್ವಹಿಸಿದ್ರು ಯಾರು? Kaprekar. So that is Kaprekar magic number ಅಂತ ನಾವು ಕರಿತಾ ಇದ್ದೇವೆ. ವೆರಿ ಇಂಟ್ರೆಸ್ಟಿಂಗ್ ಇದೆ ಸ್ನೇಹಿತರೆ. ಯಾವುದೇ ನಾಲ್ಕಂಕಿ ಸಂಖ್ಯೆಗಳ ಬಗ್ಗೆ ಕೇಳ್ತಾರೆ, ಕಪ್ರೇಕರ್ ಅವರು ಎಷ್ಟು ಸಂಖ್ಯೆಗಳನ್ನ ಎಷ್ಟು ಅಂಕಿಗಳನ್ನ ಬಳಸಿರಪ್ಪ ಅಂದ್ರ 4 ಅಂಕಿಗಳನ್ನ ಬಳಸಿಕೊಂಡು ಒಂದು ನಾಲ್ಕಂಕಿಯ ಸಂಖ್ಯೆಯನ್ನ ರಚನೆ ಮಾಡಿದ್ರು. ಆ ನಾಲ್ಕಂಕಿ ಸಂಖ್ಯೆಯನ್ನ ಕಳಿತಾ ಕಳಿತಾ ದೊಡ್ಡ ಗರಿಷ್ಠಗಳನ್ನ ಮಾಡ್ಕೋತ ಮಾಡ್ಕೋತ ಹೋದಾಗ ಹೋದಾಗ ಸೊ ಕೊನೆಗೆ ಏನಾಗ್ತದಪ್ಪ ಅಂದ್ರೆ ಕಪ್ರೇಕರ್ ಮ್ಯಾಜಿಕ್ ಸಂಖ್ಯೆ ಯಾವ್ದು ಬೇಕಾ ಸಂಖ್ಯೆಯನ್ನ ತಗೊಳ್ಳಿ, ಲಾಸ್ಟ್ ಬರ್ಗೋತಾರೋ ಒಂದೇ. ಬನ್ನಿ ಹಾಗಾದ್ರೆ ಟ್ರೈ ಮಾಡೋಣ. ಸೊ ಮೊದಲನೇದಾಗಿ ಉದಾಹರಣೆಯನ್ನು ಬಿಡಿಸೋಣ ಕಪ್ರೇಕರ್ ಅವರ ಮ್ಯಾಜಿಕ್ ಸಂಖ್ಯೆ. ಉದಾಹರಣೆ 1 ತಗೋರಿ, 4 ತಗೋರಿ, 5 ತಗೋರಿ, ಸೊ 6 ತಗೋರಿ. ರೈಟ್? ಸೊ 4 ಅಂಕಿಗಳನ್ನ ಬಳಸಿದ್ದೇನೆ. ಈ 4 ಅಂಕಿಯಿಂದ ನಾನೇನ್ ಮಾಡ್ಬೇಕು, ಒಂದು ದೊಡ್ಡ ಸಂಖ್ಯೆನ ರೆಡಿ ಮಾಡ್ಬೇಕು, ಇನ್ನೊಂದು ಚಿಕ್ಕ ಸಂಖ್ಯೆ. ನೋಡಿ, 1 4 5 6. ಸೊ ಈ ಅಂಕಿಗಳಿಂದ ಕಪ್ರೇಕರ್ ಸಂಖ್ಯೆನ ರೆಡಿ ಮಾಡ್ರಿ. ಈ ಅಂಕಿಗಳಿಂದ ಒಂದು ಮ್ಯಾಜಿಕ್ ಸಂಖ್ಯೆಯನ್ನ ನಾವು ರೆಡಿ ಮಾಡಬಹುದು. ಸೊ ಆ ಮ್ಯಾಜಿಕ್ ಸಂಖ್ಯೆ ಯಾವ್ದಪ್ಪ ಅಂತ ಕೇಳಿದ್ರೆ ಕಪ್ರೇಕರ್ ಮ್ಯಾಜಿಕ್ ಸಂಖ್ಯೆಯನ್ನ ಸೊ ಟ್ರೈ ಮಾಡಿ ಅಂತ ನಿಮ್ಗೆ ಕೇಳ್ಬೋದು ಪ್ರಶ್ನೆ. ಇದು ಎಕ್ಸಾಮ್ಗೆ ಬರಬಹುದಾದಂತ ಸಾಧ್ಯತೆ. ಮ್ಯಾಜಿಕ್ ಸಂಖ್ಯೆ, ಕಪ್ರೇಕರ್ ಮ್ಯಾಜಿಕ್ ಸಂಖ್ಯೆಗೆ ಅನುಗುಣವಾಗಿ ಟ್ರೈ ಮಾಡಿ ಅಂತ ಕೇಳಿದಾಗ ಸೊ ಆರಾಮಾಗಿ ನಾವು ಬರೀಬಹುದು. ಬನ್ನಿ ಯಾವ ರೀತಿ ಬಿಡಿಸ್ಬೇಕನ್ನೋದು ನೋಡೋಣ. ನೋಡಿ, 1 4 5 6 ಇದರ ಗರಿಷ್ಠ ಸಂಖ್ಯೆನ ನೋಡೋಣ. ನೋಡಿ, ಗರಿಷ್ಠ ಸಂಖ್ಯೆ ಬರೀತಾ ಇದ್ದೀನಿ. ಗರಿಷ್ಠ ಸಂಖ್ಯೆ 6 5 4 1. ರೈಟ್? ಇದಾದ ನಂತರ ಇವ್ರದ್ದು ಕನಿಷ್ಠ ಈ ಅಂಕಿಗಳನ್ನ ಬಳಸಿಕೊಂಡು ರಚಿಸಬಹುದಾದಂತಹ ಕನಿಷ್ಠ ಸಂಖ್ಯೆ.
ಕನಿಷ್ಠ ಸಂಖ್ಯೆ ಫಸ್ಟ್ 1 ಬರಿಬೇಕು, ಆಮೇಲೆ 4, ಆಮೇಲೆ 5, ಆಮೇಲೆ 6. ಇವುಗಳ ವ್ಯತ್ಯಾಸ ಇಲ್ಲೇ ಬರೆದು ಬಿಡೋಣ. ವ್ಯತ್ಯಾಸ ಅಂದ್ರೆ ಕಳಿಬೇಕಾಗ್ತಾ ಇದೆ. ಸೊ ಒಂದರ 6 ಕಳ್ಯಾಕ ಬರಂಗಿಲ್ಲ ರೀ. 11ರ 6 ಕಳೆದ್ರೆ ಎಷ್ಟು ಬರ್ತಾ ಇದೆ? 5 ಬರ್ತಾ ಇದೆ. 4ರಾಗ 6 ಕಳ್ಯಾಕ ಬರೋದಿಲ್ಲ. 14 ಒಂದು ಕೈಲ ತಂದ್ರೆ 14, 14ದಾಗ 6ಅನ್ನ ಕಳೆದು ಅಂದ್ರೆ 8 ಆಗ್ತಾ ಇದೆ. 5ರಾಗ 5 ಕಳೆದು ಅಂದ್ರೆ 0, 6ದಾಗ 1 ಕಳೆದ್ರೆ ಎಷ್ಟು ಬರ್ತಾ ಇದೆ? 5085. ಹಾಗಾರ ಸೊ ಗಮನಿಸ್ಬೇಕು ತಾವಿಲ್ಲಿ ಫಸ್ಟ್ ನಮ್ಮ ಅಂಕಿಗಳು ಯಾವಿದ್ದು? 1, 4, 5, 6 ಇದ್ದು, ರೈಟ್? ಸೊ ಇವಾಗ ಅಂಕಿಗಳು ಯಾವ ಬಂತು ಹೇಳ್ರಿ ನಮ್ಮ? ಒಂದು 5 ಬಂತು, ಒಂದು 0 ಬಂತು, ಒಂದು 8 ಬಂತು, ಒಂದು 5 ಬಂತು. ಈ ರೀತಿ ಬರ್ಕೋಬೇಕು ನೋಡಿ, ಈ ನಂಬರ್ ಬಂದದ. ಸೊ ಇವುಗಳಿಂದ ಮತ್ತೇನ್ ಮಾಡ್ಬೇಕಪ್ಪ ಅಂದ್ರೆ ಸೊ ಗರಿಷ್ಠ ಸಂಖ್ಯೆನ ರೆಡಿ ಮಾಡ್ಕೋಬೇಕು. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಇದೆ, ಮಕ್ಕಳಿಗೆ ಆರಾಮಾಗಿ ನಾವು ತಿಳಿಸ್ಕೊಡೋದು. ಗರಿಷ್ಠ ಸಂಖ್ಯೆ ಅಂದ್ರೆ 8 5 5 0, 8550. ಸೊ ಕನಿಷ್ಠ ಸಂಖ್ಯೆ ನಾಲ್ಕು ಅಂಕಿಗಳನ್ನ ಬಳಸಿಕೊಂಡು, ನಾಲ್ಕಂಕಿಯ ಸಂಖ್ಯೆ ಅನ್ನಂಗಿಲ್ಲ, 4 ಅಂಕಿಗಳನ್ನ ಬಳಸಿಕೊಂಡು ಕನಿಷ್ಠ ಯಾವ ರೀತಿ 0 5 5 8. ನೀವು ನಾಲ್ಕು ಅಂಕಿ ಅಂದ್ಕೊಳ್ಳಿ ಸರ್, ನಾಲ್ಕು ಅಂಕಿ ಆಗಂಗಿಲ್ಲ. ಎಸ್ ಆಗಂಗಿಲ್ಲ, ಬಟ್ 4 ಅಂಕಿಗಳನ್ನ ಒಂದು ಸಂಖ್ಯೆ ರೆಡಿ ಮಾಡ್ಕೋಬೇಕು ಅಷ್ಟೇ. ನೀವು ಅನ್ಬೋದು ಇದು 558 ಇದೆ, ಇದು 4 ಅಂಕಿ ಆಗಂಗಿಲ್ಲ, ಬಟ್ 4 ಅಂಕಿಗಳನ್ನ ಬಳಸಿಕೊಂಡು ಒಂದು ಚಿಕ್ಕ ಸಂಖ್ಯೆ ಒಂದು ದೊಡ್ಡ ಸಂಖ್ಯೆನ ರೆಡಿ ಮಾಡ್ಬೋದು ಅಷ್ಟೇ, ರೈಟ್? ಓಕೆ, ಸೊ ಇವುಗಳದ್ದು ಏನ್ ಮಾಡ್ಬೇಕು ಈಗ? ಮತ್ತೆ ವ್ಯತ್ಯಾಸ ತಗೋಬೇಕು. ಎಲ್ಲ ತಗೋರಿ. 10ರ 8 ಕಳೆದ್ರೆ 2, 5ರ 6 ಕಳೆಯಕ್ಕೆ ಬರಂಗಿಲ್ಲ. 15ರಾಗ 6 ಕಳೆದ್ರೆ ಎಷ್ಟು ಬರ್ತಾ ಇದೆ ಹೇಳ್ರಿ? 15ರಾಗ 6 ಕಳೆದ್ರೆ 9 ಬರ್ತಾ ಇದೆ. ಸೇಮ್ 15ರಾಗ ಮತ್ತೆ 6 ಕಳೆದ್ರೆ 9 ಬರ್ತಾ ಇದೆ. 8ರಾಗ 1 ಕಳೆದ್ರೆ 7 ಬರ್ತಾ ಇದೆ. ಸೊ ಇವಾಗ ನಮಗೆ ಸಿಗ್ತಾ ಇದ್ದಾವೆ ಸಂಖ್ಯೆಗಳು ಯಾವಪ್ಪ ಅಂತ ಕೇಳಿದ್ರೆ, ಸೊ that is 7992. ನೋಡಿ 7992. ಸೊ ಇವುಗಳ ಒಂದು ಗರಿಷ್ಠ ಸಂಖ್ಯೆನ ರೆಡಿ ಮಾಡೋಣ. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಇದೆ. ಇದ್ರಾಗ ದೊಡ್ಡ ಸಂಖ್ಯೆ 9 9 7 2. ಮಕ್ಕಳು ಬಹಳ ಖುಷಿಯಾಗಿ ಕಲಿತಾ ಇದ್ದಾರೆ ಇವುಗಳನ್ನ. ಹೌದ್ರೆ? ಕನಿಷ್ಠ ಸಂಖ್ಯೆ ಅನ್ನೋದನ್ನ ನೋಡ್ತಾ ಇದ್ದಾವೆ. ಸೊ 2799. ಇವುಗಳ ವ್ಯತ್ಯಾಸವನ್ನು ಮಾಡ್ಕೋತ ಹೋಗೋಣ. ಸೊ 12ರಾಗ 9 ಕಳೆದ್ರೆ ಎಷ್ಟು ಬರ್ತ್ರಿ? ಸೊ 12ರಲ್ಲಿ 9 ಕಳೆದ್ರೆ 3 ಬರ್ತಾ ಇದೆ. 17ರಾಗ 10 ಕಳೆದ್ರೆ 7 ಬರ್ತಾ ಇದೆ. 10ರ 8 ಕಳೆದ್ರೆ 1, 9ರ 2 ಕಳೆದ್ರೆ ಎಷ್ಟು ಬಂತು? 7000 ಎಷ್ಟು ಬರ್ತಾ ಇದೆ? 173. ಈಗ ನಮಗೆ ಸಂಖ್ಯೆಗಳು ಯಾವ ಸಿಕ್ಕು? 7 1 7 3. ಸೇಮ್ ಕಪ್ರೇಕರ ಸಂಖ್ಯೆ ಹೆಂಗೆ ಕನ್ಫರ್ಮ್ ಮಾಡೋದು ಹೇಳ್ತಾ ನೋಡ್ರಿ, ಕನ್ಫ್ಯೂಷನ್ ಮಾಡ್ಕೊಂಗಿಲ್ಲ. ಗರಿಷ್ಠ ಸಂಖ್ಯೆ 7 7 3 1 ರೀ. ನೆಕ್ಸ್ಟ್ ಕನಿಷ್ಠ ಸಂಖ್ಯೆ ಎಸ್ 1 3 7 7, ರೈಟ್? ಓಕೆ, ಎಸ್ ಬನ್ನಿ ಕಳೆಯೋಣ. ಸೊ 11ರಾಗ 7 ಕಳೆದ್ರೆ ಎಷ್ಟು ರೀ? 4. 13ರಾಗ 8 ಕಳೆದ್ರೆ ಎಷ್ಟು? 5. 7ರಾಗ 4 ಕಳೆದ್ರೆ 3 ಬರ್ತಾ ಇದೆ. 7ರಾಗ 1 ಕಳೆದ್ರೆ ಎಷ್ಟು ಬಂತು? 6 ಬಂತು. ನೋಡಿ, 11ರಾಗ 7 ಕಳೆದ್ರೆ 4, 13ರಾಗ 8 ಕಳೆದ್ರೆ 5, 7ರಾಗ 4 ಕಳೆದ್ರೆ 3, 7ರಾಗ 1 ಕಳೆದ್ರೆ 6. ಸೊ 6 3 5 ಸಂಖ್ಯೆ ನಮ್ಗೆ ಗೊತ್ತು. ನೋಡಿ ಯಾವ್ಯಾವ ಬಂದು? ಸೊ 6 3. ಸರ್ ಎಲ್ಲಿ ತನಕ ಮಾಡೋದ್ರಿ? ಹೇಳ್ತಾನೆ ನಾನು ನಿಮ್ಗೆ ಎಲ್ಲಿ ತನಕ ಮಾಡೋದು, ರೈಟ್? ಸೊ ಗರಿಷ್ಠ ಸಂಖ್ಯೆ ಮಜಾ ಇದೆ ರೀ. ಅದಕ್ಕೆ ಮ್ಯಾಜಿಕ್ ಸಂಖ್ಯೆಗಳ ಆಟ ಅಂದ್ರೆ ಹಂಗೆ ಅದ. ಇದರಿಂದ ಗರಿಷ್ಠ ಸಂಖ್ಯೆ ಮಾಡ್ರಿ, ಒಂದು ಕನಿಷ್ಠ ಸಂಖ್ಯೆ ರೆಡಿ ಮಾಡಿ. ಕನಿಷ್ಠ ಸಂಖ್ಯೆ 3 4 5 6 ಕಳೀರಿ. 13ರಲ್ಲಿ 6ನ್ನ ಕಳೆದು ಅಂದ್ರೆ 7 ಬಂತು. 4ರಲ್ಲಿ 9 ಕಳೆದ್ರೆ 6, 14ರಲ್ಲಿ 6 ಕಳಿಬೇಕು. 6 6 6 9 ಬಂತು, ಕರೆಕ್ಟ್ ಅಲ್ಲ? 14ರಲ್ಲಿ 6ನ್ನು ಕಳೆದು ಅಂದ್ರೆ ಎಷ್ಟು ಬರ್ತದೆ? 14ರಲ್ಲಿ 6, ಹೌದು, 8 ಬರ್ತಾ ಇದೆ. 5ರಾಗ 5 ಕಳೆದ್ರೆ 0, 6ರಾಗ 3. ಗದ್ದಲ ಹಿಡಿತಲ್ರಿ, ನಾವು ಕಡಿಮೆ ಮಾಡ್ಕೊಂಗಿಲ್ಲ ರೀ, ಆರಾಮಾಗಿ ಬರೀಬಹುದು. ಸೊ ಮುಂದಿನ ಕಪ್ರೇಕರ್ ಸಂಖ್ಯೆ ಮತ್ತೆ ಬಂತು 3 1 0, ಇನ್ನೊಂದು ಯಾವ್ದು ಬಂತು 8, ಇನ್ನೊಂದು 7. ಸೊ ಇದರಿಂದ ರೆಡಿ ಮಾಡಬಹುದಾದಂತಹ ಗರಿಷ್ಠ ಸಂಖ್ಯೆ 8 7 3 0. ನೆಕ್ಸ್ಟ್ ಕನಿಷ್ಠ ಸಂಖ್ಯೆಯನ್ನ ಮಾಡ್ತಾ ಇದ್ದಾವೆ. That is ಕನಿಷ್ಠ ಸಂಖ್ಯೆ 0 3 7 8. ಸೊ ಕಳೀರಿ, ಕಳೆದು ಅಂದ್ರೆ ಎಷ್ಟು ಬಂತು? 10ರಾಗ 8 ಕಳೆದ್ರೆ 2, 13ರಲ್ಲಿ 8 ಕಳೆದು ಅಂದ್ರೆ 5, 7ರಲ್ಲಿ 4 ಕಳೆದು ಅಂದ್ರೆ 3, 8ರಾಗ 0 ಕಳೆದ್ರೆ 8 3 5 2 ಬಂತು. ಲೆಕ್ಕ ಮುಗಿತಾ? ಇಲ್ಲ, ಇನ್ನೂ ಮುಗುದಿಲ್ಲ ರೀ. ಹೌದು, ಇನ್ನೂ ಮುಗುದಿಲ್ಲ. 8 3 ಸೊ 5 2. ಇದರಿಂದ ಗರಿಷ್ಠ ಸಂಖ್ಯೆ ರೆಡಿ ಮಾಡ್ರಿ. ಸೊ ಇದರಿಂದ ಗರಿಷ್ಠ ಸಂಖ್ಯೆ ಅನುಕೂಲ ಯಾವ ಬರ್ತೈತ್ರಿ? 8 5 3 2. ಕನಿಷ್ಠ ಸಂಖ್ಯೆ ಯಾವ್ದು ಬರ್ತೈತಿ ಹೇಳ್ರಿ? ಎಸ್, ಕನಿಷ್ಠ ಸಂಖ್ಯೆ 2 3 5 8. ಸೊ ಇವುಗಳ ವ್ಯತ್ಯಾಸವನ್ನ ಮಾಡ್ಬೇಕಾದೈತಿ, ರೈಟ್? ಸೊ ಇವುಗಳ ವ್ಯತ್ಯಾಸ ಆರಾಮಾಗಿ ಮಾಡ್ಬೋದು, ನೋ ಪ್ರಾಬ್ಲಮ್. ನೋಡಿ, 12ರಾಗ 8 ಕಳೆದ್ರೆ 4, 13ರಲ್ಲಿ ಎಸ್ 13ರಲ್ಲಿ 6 ಕಳೆದ್ರೆ 7, 5ರಾಗ 4 ಕಳೆದ್ರೆ 1, 8ರಾಗ 2 ಕಳೆದ್ರೆ ಎಷ್ಟು ಬಂತು? 6 ಬಂತು. ಮಕ್ಕಳಿಗೆ ಗೊತ್ತಾಗಂಗಿಲ್ಲ, ನಮಗ್ ಗೊತ್ತಾಗ್ಯದ ಆನ್ಸರ್ ಬಂದದ, ಬಟ್ ಗೊತ್ತಾಗಂಗಿಲ್ಲ. ಸೊ ನೆಕ್ಸ್ಟ್ ಈಗ ಏನ್ ಮಾಡ್ಬೇಕು? ಮತ್ತೆ 6 ಬಂದದ, 1 ಬಂದದ, 7 ಬಂದದ, 4. ಸೊ that is ಇವುಗಳ ಗರಿಷ್ಠ ಸಂಖ್ಯೆನ ರೆಡಿ ಮಾಡೋಣ. ಎಸ್, ಮಾಡೋಣ ಬನ್ನಿ. 7 ಇದೆ, 6 ಇದೆ, 4 ಇದೆ, 1 ಇದೆ. ಇವುಗಳ ಕನಿಷ್ಠ ಸಂಖ್ಯೆನ ರೆಡಿ ಮಾಡೋದಾದ್ರೆ ಸೊ 1 4 6 7. ನೋಡಿ, ಈ ರೀತಿ ಹೇಳಿದ್ದೆ ಆದ್ರೆ ಖಂಡಿತವಾಗಿ ಆರಾಮಾಗಿ ಮಕ್ಕಳು ಬರೀಬಹುದು. ಸೊ ಕಳೀರಿ ವ್ಯತ್ಯಾಸ. 1ರಾಗ 7 ಕಳೆದ್ರೆ 4, 14ರಾಗ 7ನ್ನ ಕಳೆದು ಅಂದ್ರೆ 7, 6ರಾಗ 5 ಕಳೆದ್ರೆ 1, 7ರ 1 ಕಳೆದ್ರೆ 1, ಸಾರಿ 7ರ 1 ಕಳೆದ್ರೆ 6. ನೋಡಿ, ಇಲ್ಲೂ 6174, ಇಲ್ಲಿ ಒಂದು 6006, 6174. ಸೊ ಎರಡು ಕಡೆ ವ್ಯತ್ಯಾಸ ಈಗ ಸೇಮ್ ಬಂತು. ಹಾಗಾದ್ರೆ ಇಲ್ಲಿ ಲೆಕ್ಕ ಮುಗೀತು. So that is the magic number ಯಾವ್ದು? ಕಪ್ರೇಕರ್ ಯಾವ್ದ ಮ್ಯಾಜಿಕ್ ಸಂಖ್ಯೆ ಯಾವ್ದಪ್ಪ ಅಂತ ಕೇಳಿದ್ರೆ that is 6174. ಯಾವ ಬೇಕಾವ ನಾಲ್ಕು ಅಂಕಿ ಸಂಖ್ಯೆಗಳನ್ನ ನೀವು ತಗೋಬಹುದು, ಯಾವ ಬೇಕಾವ ಸಂಖ್ಯೆಗಳನ್ನ ನೀವು ತಗೋಬಹುದು. ಸೊ ಆರಾಮಾಗಿ ಬರಿಬಹುದು. ನೆನ್ಪಿಟ್ಕೋರಿ, BR Kaprekar ಅವರ ಮಹಾರಾಷ್ಟ್ರದವರಿದ್ದಾರೆ, ಸಂಖ್ಯೆಗಳ ವಿನ್ಯಾಸಗಳನ್ನ ಮಾಡ್ತಿದ್ರು. ಅವರ ಒಂದು ಬೆಸ್ಟ್ ಆಗಿರ್ತಕ್ಕಂಥ ಯಾವುದು ನಂಬರ್ ಯಾವ್ದಂದ್ರೆ 6174. ಯಾವುದೇ ನಾಲ್ಕು ಅಂಕಿ ತಗೋರಿ, ಯಾವ ಬೇಕಾದ ತಗೋರಿ. ನೋಡ್ರಿ, ನಾನು ತಗೊಂಡದ್ದು ಯಾವುದು? 1 4 5 6. ನಿಮಗೆ ಯಾವ ಬೇಕಾವ ನಾಲ್ಕು ಅಂಕಿ ಒಂದು ಸಂಖ್ಯೆ ಅಂಕಿಗಳನ್ನ ತೆಗೆದುಕೊಂಡು ಅವುಗಳ ಗರಿಷ್ಠ ಅವುಗಳ ಕನಿಷ್ಠ ವ್ಯತ್ಯಾಸಗಳನ್ನ ಮಾಡ್ಕೋತ ಹೋದಾಗ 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 ಸೊ ಕೊನೆಗೆ ಸಿಗೋದೇ ಯಾವ್ದಪ್ಪ ಅಂದ್ರೆ 6174. That is the magic number of ಯಾವ್ದಂದ್ರೆ ಕಪ್ರೇಕರ್ ಸಂಖ್ಯೆ ಅಂತ ನಾವು ಕರಿತಾ ಇದ್ದಾವೆ. ನೆನ್ಪಿಟ್ಕೋರಿ. ಓಕೆ, ಎಸ್, ಮತ್ತಷ್ಟು ವಿಡಿಯೋಗಳಿಗಾಗಿ ಮತ್ತಷ್ಟು ಕಾನ್ಸೆಪ್ಟ್ಗಳಾಗಿ ಸೊ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಸ್, ಮತ್ತೆ ಸಿಗೋಣ ಹೊಸ ಮ್ಯಾಜಿಕ್ ನಂಬರ್ದೊಂದಿಗೆ. ಓಕೆ, thank you ಸ್ನೇಹಿತರೆ, thank you one and.